ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟಕ್ಕೆ ಕೆ.ಕರಿಯಪ್ಪ ಭೇಟಿ. ಬೀದಿ ಬದಿ ತೆರವು ಕಾರ್ಯಾಚರಣೆಯಿಂದ ನಿರಾಶ್ರಿತರಾಗಿರುವ ಸಣ್ಣಪುಟ್ಟ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಆಗ್ರಹಿಸಿ ಬೀದಿ ಬದಿ ವ್ಯಾಪಾರಸ್ಥರ ಹೋರಾಟ ಸಮಿತಿ ಸಿಂಧನೂರು ವತಿಯಿಂದ ತಹಸೀಲ್ ಕಾರ್ಯಾಲಯದ ಮುಂದೆ ಸರದಿ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಬಿಜೆಪಿ ಮುಖಂಡ ಕೆ.ಕರಿಯಪ್ಪ ಭೇಟಿ ನೀಡಿ, ನಿಮ್ಮ ಜೊತೆ ನಾನು ಇರುತ್ತೇನೆ, ಸರ್ಕಾರದ ಮಟ್ಟದಿಂದ ಪರ್ಯಾಯ ವ್ಯವಸ್ಥೆ ಮಾಡಿಸಲು ನಮ್ಮ ಪಕ್ಷದ ಆರ್ ಅಶೋಕ್ ರವರಿಗೆ ಗಮನಕ್ಕೆ ತಂದು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ ಹಾಗೂ ಅಧಿಕಾರಿಗಳೊಂದಿಗೆ ಶೀಘ್ರವೇ ಸಭೆಯನ್ನ ಕರೆದು ಪರಿಹರಿಸಲು ತಿಳಿಸುತ್ತೇನೆ. ಜನ ಸಾಮಾನ್ಯರ ಕಷ್ಟಕ್ಕೆ ನಾನು ಎಂದಿಗೂ ನಿಮ್ಮೊಂದಿಗೆ ಇರುತ್ತೇನೆ, ನಿಮ್ಮ ಹೋರಾಟಕ್ಕೆ ಬೆಂಬಲಕ್ಕೆ ಸದಾ ಸಿದ್ಧ ಎಂದು ಹೇಳಿದರು. Venkatesh Nayak, N K S T V four news, Sindhanur.
ಮೇಲೆ ಎಲ್ಲರೂ ಬಹಳಷ್ಟು ಜನ ಹೊಗಳ್ತಾರೆ. ದಯವಿಟ್ಟು ಇದ್ದಾಗ ಒಂದಿವ್ಸ ನೀರ್ ಹಾಕುವಂತ ಕೆಲಸ ಈ ಸರ್ಕಾರ ಮಾಡ್ಲಿ ಅಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಮತ್ತಿಲ್ಲಿರುವಂತ ಎಲ್ಲ ವ್ಯಾಪಾರಸ್ಥರು ಕೂಡ ದಯವಿಟ್ಟು ಇದೇನೋ ತಾವು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಓದು ಓದ್ಬೇಕಂತೇಳಿ. ಎದಕ್ ಓದ್ಬೇಕಂತಾರೆ? ಈಗ ಇಂಥ ವಿಷಯಕ್ಕೆ ತಾವೇನು ಸ್ಟ್ರೈಕ್ ಕೂತಿರಲ್ಲ, ಈಗ ಓದಕ್ ನಾಗರಾಜ್ ಒಬ್ಬತ್ತ, ಕರಿಯಪ್ಪ ಒಬ್ಬತ್ತ, ಇನ್ನೊಬ್ಬತ್ತ ಕಾನೂನು ಕೇಳಿದ್ರೆ ಅರ್ಥ ಅಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತಿಗೆ ಹೇಳಿದರೆ, ತಾವು ಎಷ್ಟೊತ್ತು ಓದುವುದನ್ನು ಕಲಿತೀರಿ, ಅರ್ಥ ಮಾಡಿಕೊಂತೀರಿ, ಅವತ್ತಿನ ದಿವಸಕ್ಕೆ ನಿಮಗೆ ಕಾನೂನು ಅರಿವಾಗುತ್ತಂತ. ಅದಕ್ಕೆ ದಯವಿಟ್ಟು ತಮ್ಮ ತಮ್ಮ ಮಕ್ಕಳನ್ನ ಓದೋಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಓದಿ ಸಂವಿಧಾನ ಕೊಡ್ಲಿಲ್ಲ ಅಂದ್ರೆ ನಾವು ಪದಾಧಿಕಾರಿಗಳಾಗ್ತಿದ್ದಿಲ್ಲ, ಈ ಜಗತ್ತಿನಲ್ಲಿ ಈ ತರ ಕುರ್ಚಿ ಕುಂದಿರುವಂತ ಕೆಲಸ ಕೂಡ ಆಗ್ತಾ ಇದ್ದಿಲ್ಲ. ದಯವಿಟ್ಟು ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಾವು ಅರ್ಥ ಮಾಡಿಕೊಡು, ಕಾನೂನನ್ನ ಓದ್ಬೇಕು. ನಾವು ಏನಾಗಿದೆ, ನಮ್ಗೆ ಯಾಕೆ ಖಾಲಿ ಮಾಡಿಸಿದ್ದಾರೆ, ನೋಟಿಸ್ ಕೊಟ್ಟರೆ ಇಲ್ಲ, ನಾವು ಟ್ಯಾಕ್ಸ್ ಕಟ್ಟಿ ಒಂದ್ ಮೇಲೆ ಮತ್ತೆ ನೀವು ಯಾಕೆ ಖಾಲಿ ಮಾಡಿದ್ರಿ? ನನ್ ಕೇಳೋ ಪ್ರಶ್ನೆ, ನೀವು ಯಾಕೆ ಖಾಲಿ ಮಾಡಿದ್ರಿ? ಟ್ಯಾಕ್ಸ್ ಕಟ್ಟಿರಿ ಮುನ್ಸಿಪಾಲ್ಟಿಗೆ ಎಲ್ಲರೂ, ಹೌದಂತ ಹೇಳ್ತೀರಿ, ಮತ್ತೆ ಲೈಟಿಂಗ್ ತಗೋದ್ರಿ, ಯಾಕೆ ಖಾಲಿ ಮಾಡ್ಬೇಕು? ಅವ್ರು ನೋಟಿಸ್ ಕೊಡ್ಬೇಕು. ನೋಟಿಸ್ ಕೊಟ್ಟು ಏಳು ದಿವಸ ಆದ್ಮೇಲೆ ಅವ್ರು ಖಾಲಿ ಮಾಡ್ಬೇಕು. ಪೊಲೀಸರು ಬಂದು ದೌರ್ಜನ್ಯ ಮಾಡಿ ಖಾಲಿ ಮಾಡಿಸ್ತಾರಂದ್ರೆ ಎಂತ ಸರ್ಕಾರ ಎಂಬುದನ್ನ ತಾವು ಅರ್ಥ ಮಾಡಿಕೊಳ್ಳಬೇಕಾಗಿ ನಾನು ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ತೇನೆ. ಮತ್ತೆ ಈಗ ಏನ್ ತಾವೆಲ್ಲ ಹೋರಾಟಗಾರರಿದ್ದೀರಿ, ಇನ್ನೂ ಒಂದ್ ಎರಡು ಮೂರು ದಿವಸದಲ್ಲಿ ಈ ಸರ್ಕಾರ ತಮಗೆ ಸ್ಪಂದನೆ ಮಾಡಲಿದ್ರೆ, ಇಲ್ಲಿ ಇರುವಂತಹ ಸ್ಥಳೀಯ ಶಾಸಕರು ಇರ್ಲಿ, ಯಾರೇ ಇರ್ಲಿ, ಅವ್ರು ನಿಮಗೆ ಸ್ಪಂದನೆ ಮಾಡ್ಲಿಲ್ಲ ಅಂದ್ರೆ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದಾವೆ ಸ್ವಂತ ನೀವೇ ಹೋಗಿ ಕಬ್ಜಾ ತಗೊಂಡು ಅಲ್ಲಿ ಕೂಡುವಂತ ಕೆಲಸ ಆಗ್ಲಿ. ಅದ್ರ ಜೊತೆಯಲ್ಲಿ ಕೂಡ ನಾವು ಕೂಡ ಅಲ್ಲಿ ಬಂದು ಯಾರು ಖಾಲಿ ಮಾಡಿಸ್ತಾರಂತಂದ್ರೆ ನಾನು ಅವತ್ತಿನ ದಿವಸ ಬಂದು ಮಾತಾಡುವಂತ ಕೆಲಸ ನಾನು ಮಾಡ್ತೇನೆ. ನಮ್ಮ ಸೋದರ ನಾಗರಾಜ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಯಾರ್ಯಾರಿಗೆ ದೊಡ್ಡ ದೊಡ್ಡವ್ರಿಗೆ ಇಪ್ಪತ್ತೈದು ವರ್ಷ, ತೊಂಬತ್ತೊಂಬತ್ತು ವರ್ಷ ಸಾಕಷ್ಟು ಜನ ಅಗ್ರಿಮೆಂಟ್ ಮಾಡಿದ್ದೆ. ಸಹಕಾರ ಇಲಾಖೆ ಬೇರೆ ಬೇರೆ ಸರ್ಕಾರದ ಆಸ್ತಿಗಳನ್ನು ಕಬಳಿಕೆ ಆಗಿವೆ. ಅವು ಕಬಳಿಕೆ ಆದಂತ ಜಾಗ ಕೂಡ ಖಾಲಿ ಇದಾವ. ಕೊಡ್ರಿ ವ್ಯಾಪಾರಸ್ಥರು, ಸಣ್ಣ ಪುಟ್ಟ ವ್ಯಾಪಾರ ಬೆಳಿಗ್ಗೆ ಸಂಜೆವರೆಗೆ ಮಾಡ್ತಾರ, ರಾತ್ರಿ ಖಾಲಿ ಇರ್ತೈತೆ. ರಾತ್ರಿ ಬೇಕಾದ್ರೆ ನಿಮ್ ಕೆಲಸ ಮಾಡ್ಕೇರಿ ಅದ್ರಾಗ ಖಾಲಿ ಜಾಗದಾಗ. ದಯವಿಟ್ಟು ಎಲ್ಲ ಇಲ್ಲೇನು ವ್ಯಾಪಾರಸ್ಥರು ಇದ್ರಿ, ಏನಪ್ಪಾ ಕರಿಯಪ್ಪ ಬಿಜೆಪಿ ಅಂತ ಜನ ಸರ್ಕಾರಕ್ಕೆ ಬೈದು ಅಂತಲ್ಲ, ನಿಮ್ಮ ಸಲುವಾಗಿ ನಾವ್ ಎಲ್ಲಿ ಕರೆದ್ರು ಬರ್ತೀವಿ. ಅವ್ರಿಗೆ ಓಟ್ ಹಾಕ್ಯಾರ ಇವ್ರಿಗೆ ಓಟ್ ಹಾಕ್ಯಾರ ಅಂಬುದನ್ನು ಬಿಡ್ರಿ, ಅವ್ರು ಅವೆಲ್ಲ ಬೇಡ. ಎಲೆಕ್ಷನ್ ಬಂದಾಗ ಅವ್ರ ಅವ್ರ ಇಷ್ಟ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಥಮ ಬಾರಿಗೆ ಮತದಾನ ಹಕ್ಕನ್ನು ಯಾರಿಗೆ ಕೊಟ್ರಂದ್ರೆ ಜನರ ಕೈ ಕೊಟ್ರು. ಸರ್ಕಾರವನ್ನು ಮಾಡುವಂತ ಕೆಲಸ, ಉಳಿಸುವಂತ ಕೆಲಸ ಜನರು ಮಾಡ್ಲಿ ಅಂತ ಹೇಳಿದಾರೆ. ನಮ್ಮ ಓಟ್ ನಾವು ಮಾಡ್ಕೋಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳಿಲ್ಲ, ಇವತ್ತನ್ನು ಸಂವಿಧಾನದಲ್ಲಿ ಮತದಾರ ನಿಮ್ಮ ಕೆಲಸ ಮಾಡುವಂತ ಆರಿಸುವಂತ ಕೆಲಸ ಹಕ್ಕನ್ನು ಕೊಟ್ಟಿರೋದು ಈ ಜಗತ್ತಿನಲ್ಲಿ ಯಾರು ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬುದನ್ನು ಮರಿಬಾರದು. ನಿಮ್ ಬೆಂಬಲಕ್ಕೆ ಇರ್ತೀವಿ. ಈಗೇನು ಇದರಲ್ಲಿ ತೋರಿಸಿರುವಂತ ಸ್ಥಳಗಳು ಖಾಲಿ ಇದಾವೆ. ತಾವು ತಹಶೀಲ್ದಾರ್ ಅವರು ಕೂಡ ನಾನು ಮಾತಾಡ್ತೀನಿ. ಈಗೇನ್ ನಮ್ಮ ಹೋರಾಟಗಾರರು ತಾವು ಏನ್ ಹೇಳಿದ್ರಿ, ನಮ್ಮ ಆರ್ ಅಶೋಕ್ ಅವರಿಗೆ ವಿರೋಧ ಪಕ್ಷದ ನಾಯಕರು ಕೂಡ ಇದನ್ನ ಕೊಟ್ಟು ಮಾತಾಡಿಸಿ ಅವ್ರ ಕಡೆಯಿಂದ ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಅವ್ರು ಸರ್ಕಾರದವ್ರು ಮಾಡ್ತಾರೋ ಬಿಡ್ತಾರೋ, ಖಾಲಿ ಜಾಗ ಎಲ್ಲಿದಾವೋ ಅಲ್ಲಿ ಕಬ್ಜಾ ಮಾಡೋದು ಒಳ್ಳೇದಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕಂದ್ರೆ ನೀವು ಏನಾದ್ರು ವ್ಯಾಪಾರ ಮಾಡ್ಬೇಕಂತಂದ್ರೆ ಮಾಡಲ್ಲ, ಏನ್ ಮಾಡ್ತಾರೆ, ಅದೇನ್ ಜಾಗ ಯಾರ್ಯಾರು ಹೊತ್ಕೊಂಡು ಹೋಗಿಲ್ಲ, ನಮ್ಮ ಹೆಸರು ರಿಜಿಸ್ಟರ್ ಆಗಲ್ಲ. ಬೆಳಗಿನ ಸಂಜೆ ಹೊತ್ತ ನಿಂದ್ರದು ಇದೆ, ಗೋಡನ್ ಅಲ್ಲಿ ಖಾಲಿ ಇದೆ, ಅದನ್ನೆಲ್ಲ ಖಾಲಿ ಮಾಡಿಸಿ ಕೊಡ್ರಿ ಅಂತ ಕೇಳಂಬ್ರಿ ತಹಸೀಲ್ದಾರ್. ಕೊಡ್ಲಿಲ್ಲ ಅಂದ್ರೆ ಒಂದ್ ದಿವ್ಸ ಎರಡು ದಿವ್ಸ ನೋಡ್ರಿ ಹೋಗಿ ಕಬ್ಜಾ ಮಾಡ್ರ ಅಂತ ನಂದು ವೈಯಕ್ತಿಕ ಅನಿಸಿಕೆ. ಉಳಿದವ್ರು ಕೊಡ್ತಾರೋ ಬಿಡ್ತಾರೋ ಸಂಬಂಧ ಇಲ್ಲ. ಯಾರಾದ್ರೂ ಜಾಗ ಕೊಡ್ರಿ, ನಮ್ಗ್ ಕುರ್ಚಿ ಬಿಟ್ಟು ಕೊಡ್ರಿ ಅಂದ್ರೆ ಬಿಟ್ಟು ಕೊಡೋಂಗಿಲ್ಲ. ನಮ್ಮ ಜಾಗ ಬೇಕಂದ್ರೆ ನಾವು ಕಸಗುವಂತ ಕೆಲಸ ಆಗ್ಬೇಕಂತೇಳಿ ನಾನು ಇವತ್ತಿನ ದಿವಸ ತಮ್ಗ ಹೇಳ್ತಾ ಇದ್ದೀನಿ. ತಾವು ಯಾವತ್ತು ಕರೆದ್ರು ಕೂಡ ತಮ್ಮ ಜೊತೆಗೆ ಇದ್ದೇ ಇರ್ತೀನಿ ಅಂತ. ಯಾಕಂದ್ರೆ ಈಗ ನಾಲ್ಕು.